ಹಾ ನಮಸ್ಕಾರ. ನಾನು ಲೋಕಾಪುರ ರೈಲು ನಿಲ್ದಾಣದಿಂದ ಕುತುಬುದ್ದೀನ್ ಕಾಜಿ ಮಾತಾಡೋದು ಮಾತಾಡುವುದು. ಮಾನ್ಯರೇ, ಬಾಗಲಕೋಟೆ ಜಿಲ್ಲೆಯ ಎಲ್ಲ ಜನರ ಸಹಕಾರದೊಂದಿಗೆ, ನಿಮ್ಮ ಒಂದು ಬೆಂಬಲದೊಂದಿಗೆ ಈ ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬರಬೇಕಂತ ಕಳೆದ ದಶಕಗಳಿಂದ ಹೋರಾಟ ಮಾಡುತ್ತಾ ಈ ಯೋಜನೆ ಇವತ್ತ ಲೋಕಾಪುರವರೆಗೆ ಪೂರ್ಣಗೊಂಡೈತಿ. ಇವತ್ತ ರೈಲ್ವೆ ಭದ್ರತಾ ಅಧಿಕಾರಿಗಳು ಮತ್ತು ಡಿವಿಷನಲ್ ರೈಲ್ವೆ ಮ್ಯಾನೇಜರ್ ಮತ್ತು ಭದ್ರತಾ ಅಧಿಕಾರಿಗಳ ಒಂದು ತಂಡವನ್ನ ಇವತ್ತ ಭಾಗ ಲೋಕಾಪುರ ರೈಲು ನಿಲ್ದಾಣಕ್ಕೆ ಆಗಮಿಸಿದೆ. ಸ್ವಾಗತ. ನಾವು ಬಹಳ ಸಂತೋಷದಿಂದ ಅವರ ಒಂದು ಭದ್ರತಾ ಸಮೀಕ್ಷೆಗೆ ಸ್ವಾಗತ ಮಾಡಿ ಮಾಡ್ತೀವಿ. ಅದರಂತೆ ಈಗ ನಮ್ಮ ಬೇಡಿಕೆ ನಾವು ಇಟ್ಟಿವು. ಇಲ್ಲೇ ಸರಕು ಸಾಗಾಣಿಕೆ ಒಂದು ವ್ಯವಸ್ಥೆ ಒಂದ್ ಕಡೆ ಅದ, ಒಂದ್ ಕಡೆ ರೈಲು ಪ್ಯಾಸೆಂಜರ್ಗಳು ಅವ್ರದ್ದು ಒಂದು ಆ ಪ್ಲಾಟ್ಫಾರ್ಮ್ ಒಂದು ಬೇರೆ ಅದ. ಅದಕ್ಕೆ ಈಗ ಭದ್ರತಾ ಸಮೀಕ್ಷೆ ನಡೆಸಿದಂತ ಅಧಿಕಾರಿಗಳಿಗೆ ನಾವು ಏನ್ ಮನವಿ ಮಾಡಿವಿ ಅಂದ್ರೆ, ನಮಗ ಮೊದಲ ಈ ಯೋಜನೆಗೆ ರಾಜ್ಯ ಸರ್ಕಾರದಿಂದ ಭೂಮಿ ಮತ್ತು ಅರ್ಧರಷ್ಟು ಹಣ ನಾವು ರಾಜ್ಯ ಸರ್ಕಾರದಿಂದ ಕೊಟ್ಟಿವು. ಅದು ಯಾಕಪ್ಪ ಅಂದ್ರೆ ನಮ್ಮ ಜನರಿಗೆ ಈ ಯೋಜನೆ ಸಾರ್ವಜನಿಕರಿಗೆ ಅನುಕೂಲ ಆಗಲ್ಲ ಅಂತ ಕೊಟ್ಟಿವು. ಆ ನಿಟ್ಟಿನೊಳಗ ಮೊದಲ ನೀವು ಪ್ಯಾಸೆಂಜರ್ ರೈಲು ಓಡಿಸ್ಬೇಕು, ಆಮೇಲೆ ಸರಕು ಸಾಗಾಣಿಕೆ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಮಾನ್ಯ ಭದ್ರತಾ ಅಧಿಕಾರಿಗಳು ಮತ್ತು ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳ ಜೊತೆ ನಾವು ಇವತ್ತು ಸಮಾಲೋಚನೆ ಮಾಡಿ ಅದು ಆ ಮಾತಿಗೆ ಅವರು ಒಪ್ಕೊಂಡು ಮತ್ತೆ ಉಗ್ರ ಪ್ರಮಾಣದ ಹೋರಾಟ ಮಾಡಬೇಕಾಗತ್ತ. ಇವತ್ತು ಭದ್ರತಾ ಸಮೀಕ್ಷೆಯ ಒಂದು ರೈಲನ್ನ ಈಗ ಹಿಂದ್ಗಡೆ ನಿಂತೈತಿ. ಆ ರೈಲು ಹತ್ತಿ ನಾವು ಒಂದು ನೂರ ಇಪ್ಪತ್ತು ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಈ ಟ್ರ್ಯಾಕ್ ಅಂದ್ರೆ ಈ ರೈಲ್ ಪ್ಯಾಸೆಂಜರ್ ರೈಲು, ಗೂಡ್ಸ್ ರೈಲುಗಳು ಅಡ್ಡಾಡುವಂತ ವ್ಯವಸ್ಥಿತವಾಗಿ ಗಟ್ಟಿಮುಟ್ಟಿ ಮಾಡ್ಯಾರಿಲ್ಲ, ಕಾಮಗಾರಿ ಗುಣಮಟ್ಟದಾಗೈತಿಲ್ಲ ಅನ್ನುವಂಥದ್ದನ್ನ ಪರೀಕ್ಷಣೆ ಮಾಡಾಕ ನಾವು ರೈಲಲ್ಲಿ ಎಲ್ಲ ರೈತರು ಸೇರಿ, ಎಲ್ಲ ಹೋರಾಟ ಸಮಿತಿ ಸದಸ್ಯರು ಸೇರಿ ಸಾರ್ವಜನಿಕರ ಕಡೆ ನಾನು ಕೈ ಮುಗಿದು ಕೇಳ್ತೀನಿ, ನಿಮ್ಮ ಸಹಕಾರ ಯಾವ ರೀತಿ ಹಿಂದಿತ್ತು ಮುಂದೂ ನಿಮ್ಮ ಸಹಕಾರ ಇರಲಿ. ನಾವು ಜೀವಂತಿರೋ ಮಟ್ಟ ಈ ಕುರ್ಚಿ ಮುಟ್ಟುವ ಗಾಡಿ ರೈಲು ಮುಟ್ಟುವರೆಗೂ ನಾವು ಇವ್ರಿಗೆ ಬಿಡಂಗಿಲ್ಲ ಅನ್ನುವಂತ ಮಾತನ್ನು ಹೇಳ್ತೀನಿ. ನಮಸ್ಕಾರ. ನಾ ಕುತುಬುದ್ದೀನ್ ಕಾಜಿ. ಇವತ್ತ ಲೋಕಾಪುರ ರೈಲು ನಿಲ್ದಾಣದಿಂದ ಭದ್ರತಾ ಸಮೀಕ್ಷಾ ರೈಲನ್ನ ಇವತ್ತ ಆ ರೈಲಲ್ಲಿ ನಾವು ಇವತ್ತ ಪ್ರಯಾಣ ಮಾಡಾಕತ್ತೀವಿ. ಇದು ಬಹಳ ದಿನಗಳ ಒಂದು ಕನಸು, ಬಾಗಲಕೋಟೆ ಜಿಲ್ಲೆಯ ಜನರ ಒಂದು ಕನಸು ಇವತ್ತ ನನಸು ಆಗ್ತಾ ಇದೆ ಅಂದ್ರ ಒಂದು ಬಹಳ ಹೃದಯ ತುಂಬಿ ಸಂತೋಷವನ್ನ ಇವತ್ತ ನಮಗೆ ಬರಾಕತೈತಿ. ಅಂದ್ರ ಹೋರಾಟನೂ ಮಾಡಿದೀವಿ, ಆ ಅದರಂತೆ ಆ ರೈಲಲ್ಲಿ ಕೂಡ ಇವತ್ತ ಪ್ರಯಾಣ ಮಾಡಾಕತ್ತೀವಿ ಅಂದ್ರೆ ನಾವು ಪುಣ್ಯವಂತರು. ಅದ್ರಲ್ಲಿ ಫೋಟೋ नको नको ಹಾಕ್ಬಾರ್ದು. ಫೋಟೋ ಮಾಡ್ಕೊ.